ಅನು ತುಂಬ ಬಡ ಹುಡುಗಿ ಆಗಿರ್ತಾಳೆ. ಅವ್ರ ಮನೇಲಿ ಅವ್ರ ಅಜ್ಜಿ ಮತ್ತು ಅನು ಇಬ್ಬರೇ ಇರ್ತಾರೆ. ಆದರೆ ರೀಸೆಂಟ್ಲಿ ಅನುಗೆ ಒಬ್ಬ ಶ್ರೀಮಂತ ಹುಡುಗ ಬಂದು ಮದುವೆ ಮಾಡ್ಕೊಂಡು ಹೋಗ್ತಾನೆ. ಮುಂದೆ ಏನಾಗುತ್ತೆ ನೋಡೋಣ ಬನ್ನಿ. ಅನು, ನಿನಗೆ ಆ ಮನೇಲಿ ಎಲ್ಲ ಕರೆಕ್ಟಾಗಿದೆಯಾ ಅಮ್ಮ? ಏನೂ ಹೆದರಿಕೆ ಇಲ್ವಲ್ಲ ನಿನಗೆ ಹೋಗೋಕ್ಕೆ? ಹ್ಞೂ ಅಜ್ಜಿ, ನನಗೇನು ಭಯ ಇಲ್ಲ. ಅವರು ಇವತ್ತು ನನ್ನ ಬಂದು ಕರ್ಕೊಂಡು ಹೋಗ್ತೀನಿ ಅಂದಿದ್ದಾರೆ. ಆದರೆ ಅಜ್ಜಿ, ನೀನು ತುಂಬ ಹುಷಾರಾಗಿರಬೇಕು. ಟೈಮ್ ಟು ಟೈಮ್ ಮಾತ್ರೆ ತಗೊಳ್ಳಿ, ಊಟ ಮಾಡಿ. ಆದರೆ ನೀನು ಒಬ್ಬಳನ್ನೇ ಬಿಟ್ಟು ಹೋಗೋಕ್ಕೆ ನನಗೆ ಚಿಂತೆ ಆಗಿಬಿಟ್ಟಿದೆ. ಇಷ್ಟು ದಿನ ನಿನ್ನ ಜೊತೆಗೆ ನಾನು ಇದ್ದೆ, ಇನ್ಮೇಲೆ ಹೆಂಗು ಅಂತ ನನಗೆ ಭಯ ಆಗಿಬಿಟ್ಟಿದೆ. ಹ್ಞೂ ನಮ್ಮ ಅನು, ನೀನು ಮದುವೆ ಆದ್ರೂ ನನ್ನ ಎಷ್ಟು ಕಾಳಜಿ ಮಾಡ್ತೀಯ. ನೀನು ಚೆನ್ನಾಗಿರೋ ಆಯ್ತಾ? ನಾನು ಬಿದ್ದು ಹೋಗೋ ಮರ, ನೀನು ಇವಾಗ ತಾನೇ ಬೆಳೆಯೋ ಪೈರು. ನೀನು ಚೆನ್ನಾಗಿರ್ಬೇಕು ಆಯ್ತಾ? ಯಾರದೇ ಆದ್ರೂ ಜೀವ ತಾನೇ, ಇಬ್ಬರು ಚೆನ್ನಾಗಿರೋಣ ಆಯ್ತಾ? ನಾನು ಆವಾಗ ಅವಾಗ ಬಂದು ನಿನ್ನ ನೋಡ್ಕೊಂಡು ಹೋಗ್ತಿರ್ತೀನಿ ಅಜ್ಜಿ. ಸರಿನಮ್ಮ. ಅಜ್ಜಿ ಮೊಮ್ಮಗಳ ಮಾತುಕತೆ ಮುಗಿದ ಮೇಲೆ ಸಾಯಂಕಾಲ ಅನು ಗಂಡ ಬಂದವಳನ್ನ ಕರ್ಕೊಂಡು ಹೋಗ್ತಾನೆ. ಅವ್ರ ಅತ್ತೆಗೆ ಅವಳು ಬರ್ತಾಳೆ ಅಂದ ತಕ್ಷಣ ಮನೇಲಿರೋ ಕೆಲಸಗಳನ್ನೆಲ್ಲ ಹಾಗೆ ಬಿಟ್ಬಿಟ್ಟಿರ್ತಾರೆ. ಕೆಲಸದವ್ರನ್ನೂ ಮನೆಯಿಂದ ಕಳಿಸಿರ್ತಾರೆ. ಅತ್ತೆ ಆರಾಮಾಗಿದ್ದೀರಾ ಅತ್ತೆ? ನೀನಿದ್ರೆ ಮಾತ್ರ ನಾವು ಆರಾಮಾಗಿರ್ತೀವಿ ಅನ್ಕೊಂಡ್ಯಾ? ಅತ್ತೆ ಅದು ಹಾಗಲ್ಲ, ಕೇಳೋ ಪದ್ಧತಿ ಇತ್ತಲ್ವಾ, ಅದಕ್ಕೆ ಕೇಳಿದೆ. ಎಲ್ಲ ಪದ್ಧತಿಗಳು ಸಮಾನವಾಗಿ ಮಾಡ್ಕೊಂಡ್ ಬರ್ಬೇಕಲ್ವಾ? ಮತ್ತೆ ಮತ್ತೆ ನೀನೇನು ವರದಕ್ಷಿಣೆ ತಂದಿಲ್ಲ, ಬಂಗಾರ ತಂದಿಲ್ಲ, ಹುಡುಗನ ಮೈ ಮೇಲೆ ಏನೋ ಒಂದು ಬಂಗಾರನೂ ಹಾಕಿಲ್ಲ, ಹಂಗೆ ಬಂದ್ಬಿಟ್ಟಿದ್ಯಾ? ಈ ಪದ್ಧತಿ ಗೊತ್ತಿದ್ರಿಲ್ವಾ ನಿಂಗೆ?
ಅಮ್ಮ ಹೋಗ್ಲಿ ಬಿಡು ಇವಾಗ. ಅನು, ನೀನು ಒಳಗಡೆ ಹೋಗಮ್ಮ. ಅಮ್ಮ ಸುಮ್ಮನಿರಮ್ಮ, ನೀನೇ ತಾನೇ ಬಡವ್ರ ಹುಡುಗಿ ಬೇಕು ಬಡವ್ರ ಹುಡುಗಿ ಬೇಕು ಅಂತ ಬಡವ್ರ ಹುಡುಗಿನೇ ಮಾಡ್ಕೊಂಡು ಬಂದಿದೀಯ. ಇವಾಗ ನೋಡಿದ್ರೆ ಹೀಗೆಲ್ಲ ಚುಚ್ಚು ಮಾತುಗಳನ್ನ ಆಡಿದ್ರೆ ಅವಳ ಮನಸ್ಸಿಗೆ ಬೇಜಾರಾಗಲ್ವಾ?
ಬಂದ್ಬಿಟ್ಯಾ ನೀನು ಹೆಂಡತಿ ಸೆರಗಿಡ್ಕೊಂಡು? ಹೋಗು, ಕೆಲಸ ನೋಡ್ಕೊ. ನಾನು ಹೇಳಿದ್ದು ಇಷ್ಟು ಕಡು ಬಡವರಲ್ಲ, ಸ್ವಲ್ಪ ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹುಡುಗಿ ಬೇಕು ಅಂತ. ಇವ್ರೇನ್ ತಂದಿದ್ದಾಳೆ? ಒಂದು ಗುಂಜಿ ಬಂಗಾರ ಸಹ ಇಲ್ಲ ಇವಳ ಮೈ ಮೇಲೆ, ಹಂಗೆ ಬಂದ್ಬಿಟ್ಟಾಳೆ ಒಟ್ಟು ಸೀರೆ ಮೇಲೆ.
ಅಮ್ಮ, ಅವಳಿಗೆ ಎಷ್ಟು ಬಂಗಾರ ಏನು ಹಾಕಬೇಕು ಅದನ್ನೆಲ್ಲ ನಾನೇ ಹಾಕ್ತೀನಿ ಆಯಿತಾ? ಸುಮ್ಮನೆ ಬಿಡು ಇವಾಗ. ಸರಿ ಅಮ್ಮ, ನಂಗೆ ಸ್ವಲ್ಪ ಹೊರಗಡೆ ಕೆಲಸ ಇದೆ, ನಾನು ಹೋಗ್ಬಿಟ್ಟು ಬರ್ತೀನಿ.
ಈ ಮಕ್ಕಳು ಹೆಂಡತಿ ಬಂದರೆ ಬದಲಾಕೆ ಬಿಡ್ತಾರೆ, ಎಷ್ಟು ಚೆನ್ನಾಗಿದ್ರು. ಇವ್ನು ನೋಡು, ಆ ಹುಡುಗಿನ ಪರವಾಗಿಸ್ಕೊಂಡು ಬಂದ್ಬಿಟ್ಟ ಹಾಗೆ. ಏ ಅನು, ಬಾರೆ ಇಲ್ಲಿ. ಹಾ ಹೇಳಿ ಅತ್ತೆ. ಅಲ್ಲಿ ಬಟ್ಟೆ ವಾಶ್ ಮಾಡಬೇಕು, ಪಾತ್ರೆ ತೊಳಿಬೇಕು, ಕಸ ಗುಡಿಸ್ಬೇಕು, ನೆಲ ಒರೆಸ್ಬೇಕು, ಅಡುಗೆನೂ ಮಾಡಬೇಕು. ಎಲ್ಲ ಮಾಡಿ ಸ್ವಲ್ಪ ನನಗೆ ರೂಮ್ ಹತ್ರ ಬಾ, ನನ್ನ ಕಾಲು ತುಂಬ ನೋಸ್ತಾ ಇದೆ, ಕಾಲು. ಸರಿ ಅತ್ತೆ, ಆಯಿತು. ಎಷ್ಟೊತ್ತು ಮಾಡ್ತಾಳೆ ಇವಳು ಕೆಲಸನ? ಹಾಂ, ನಮ್ದೇನು ತುಂಬ ಕೆಲಸನ? ಫಟಾಫಟ್ ಕೆಲಸ ಮಾಡಿ ಕಾಲು ಒತ್ತು ಬಾ ಅಂದರೆ ಎಲ್ಲಿ ಹೋಗಿ ಸಾಯ್ತಿದ್ದಾಳೋ ಏನೋ. ಈ ಮಂಡಿ ನೋವು ಬೇರೆ ನನಗೆ ಕಾಡ್ತಿದೆ. ಏ ಅನು, ಅನು ಬಾರೆ ಇಲ್ಲಿ.
ಹಾ ಅತ್ತೆ ಬಂದೆ ರೀ. ಹಾ ಅತ್ತೆ ಬಂದ್ಬಿಟ್ಟೆ. ಅದು ಎಲ್ಲ ಕೆಲಸ ಮುಗಿಸ್ದೆ, ಯಾಕೋ ಹಸಿವಾಗ್ತಾ ಇತ್ತು, ಅದಕ್ಕೆ ನಾನು ಸ್ವಲ್ಪ ಊಟ ಮಾಡ್ತಾ ಇದ್ದೆ, ಲೇಟ್ ಆಗೋಯ್ತು, ಕ್ಷಮಿಸಿ ಅತ್ತೆ. ಇರಿ, ಕಾಲು ಒತ್ತೀನಿ. ಬಿಕಾರಿ, ಊಟ ಕಂಡಿಲ್ವೇನೆ ನೀನು? ಮೊದಲೇ ನೀವು ಕಡು ಬಡವರು, ನಿಮ್ಮ ಮನೇಲಿ ಊಟ ಬರಬೇಕು, ಬರೀ ತಿನ್ನಕ್ಕೆ ಬಡ್ಕೋತೀಯಲ್ಲ. ನಾನು ಹೇಳಿಲ್ವ ನನಗೆ ಸೀದಾ ಕೆಲಸ ಮುಗಿಸ್ಕೊಂಡು ನನ್ನ ಹತ್ರ ಬಾ ಅಂತ, ಮತ್ತೆ ತಿನ್ಕೊಂತ ಕೂತಿದ್ಯಾ ಅಲ್ಲಿ? ಅತ್ತೆ ತುಂಬ ಹೊತ್ತಾಗಿತ್ತು, ತುಂಬ ಹೊಟ್ಟೆ ಹಸಿವಾಗಿತ್ತು ಅತ್ತೆ. ಹಸಿವಾಗಿತ್ತು. ಅದೇ ಕಾಣ್ಲಾರ್ದ ನಿಮ್ಮ ಮನೇಲಿ ಏನು ನುಚ್ಚು ಅನ್ನ ಉಂಡು ಇರ್ತೀಯ, ಇಲ್ಲಿ ಅದೇ ಎಲ್ಲ ಪದ್ಧತಿ ಸರಿಯಾಗಿ ಊಟ ಮಾಡ್ತೀಯಲ್ಲ, ಅದಕ್ಕೆ ತಿನ್ನೋಕೆ ಬಡ್ಕೋತೀಯ ಅಷ್ಟೇ. ಸರಿ ಬಾ, ಕಾಲೊತ್ತು, ಏನು ಮುಖ ಮುಖ ನೋಡ್ಕೊಂಡು ನಿಂತ್ಬಿಟ್ಟೆ. ಅತ್ತೆ ಮಾತನ್ನ ಕಾರಣ ಕೇಳಿ ಅನುಗೆ ತುಂಬ ಬೇಜಾರಾಗ್ಬಿಡುತ್ತೆ. ಅದರಲ್ಲಿ ಅವಳು ಬೇಜಾರು ಮಾಡಿಕೊಂಡು ಅತ್ತೆ ಕಾಲನ್ನು ಒತ್ತಿರ್ತಾಳೆ. ಲೇ, ಹೆಂಗೆ ಒತ್ತಾ ಇದೀಯ ನೀನು? ನೆಟ್ಟು ಒತ್ತಕ್ಕೆ ಬರಲ್ಲ ನಿನಗೆ, ಸರಿಯಾಗಿ ಒತ್ತೆ. ಹಾಂ ಅತ್ತೆ, ನಾಲ್ಕೈದು ಹೊತ್ತು ತಿಂತೀಯ, ಆದರೆ ಕಾಲು ಒತ್ತಕ್ಕೆ ಮಾತ್ರ ನಿಂಗೆ ಶಕ್ತಿ ಇಲ್ಲ ಅಲ್ವಾ? ತಿನ್ನೋಕೆ ಮಾತ್ರ ಟೈಮ್ ಬೇಕು, ಹಂಡೆ ಹಂಡೆಗಟ್ಲೆನೇ ತಿಂತೀಯ, ಆದರೆ ಒತ್ತಕ್ಕೆ ಮಾತ್ರ ಒಲ್ಲೆ ಅಂತೀಯ. ಬಾಯಿಗೆ ಬಂದಾಗೆ ಅನುಗೆ ಏನೇನೋ ಅಂದ್ಬಿಡ್ತಾಳೆ ಅತ್ತೆ. ಆದರೆ ಅನು ಅದನ್ನೆಲ್ಲ ಅನುಸರಿಸ್ಕೊಂಡು ಹೋಗಲೇಬೇಕಲ್ವಾ? ಯಾಕಂದರೆ ಇದು ಅವಳ ಗಂಡನ ಮನೆ, ಮೇಲಾಗಿ ಅವಳು ಶ್ರೀಮಂತರ ಮನೆಗೆ ಬಂದ್ಬಿಟ್ಟಿರ್ತಾಳೆ. ಕಾಲೊತ್ತಿದ್ ಸಾಕು, ಹೋಗಿ ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಬಾ, ಸ್ಟ್ರಾಂಗ್ ಆಗಿರ್ಬೇಕು. ಆಯಿತು ಅತ್ತೆ. ದೇವ್ರೆ, ನಾನು ಯಾಕಾದ್ರೂ ಈ ಮನೆಗೆ ಸೊಸೆಯಾಗಿ ಬಂದ್ನೋ ಏನೋ. ಶ್ರೀಮಂತರ ಮನೆ ಬರಲೇಬಾರ್ದಪ್ಪ ದೇವ್ರೆ. ನಮ್ಮಂಥ ಬಡವರು ಬಡವ್ರ ಮನೆಗೆ ಹೋಗಬೇಕು. ಇಲ್ಲಿ ಬಡವರಿಗೆ ಬೆಲೆ ಇಲ್ಲ ದೇವ್ರೆ. ದುಡ್ಡಿದ್ರೆ ಮಾತ್ರ ಈ ದುನಿಯಾ, ಇಲ್ಲ ಅಂದರೆ ಅದರಲ್ಲೂ ನನ್ನ ಅಪ್ಪ ಅಮ್ಮ ಯಾರೂ ಇಲ್ಲ. ಅಜ್ಜಿ ಅಷ್ಟು ಪ್ರೀತಿಯಿಂದ ನನ್ನ ಸಾಕಿ ಇವ್ರ ಕೈಲಿ ನನ್ನ ಕೊಟ್ಬಿಟ್ರು. ಅಜ್ಜಿನ ನೋಡಿಕೊಂಡು ನಾನು ಆರಾಮಾಗಿರ್ತಿದ್ದೆ. ಯಾರಿಗೆ ಬೇಕು ಈ ಜೀವನ? ಆಗ ಸಂಜೆ ಹೊತ್ತಾಗಿರುತ್ತೆ. ಆಫೀಸಿಂದ ಅನುಗಂಡ ಬರ್ತಾನೆ.
ಅನು, ಅನು, ಏನು ಮಾಡ್ತಾ ಇದೀಯಾ? ಎಲ್ಲಿದ್ಯಾ?
ಅಯ್ಯೋ, ಇವ್ರು ಬಂದರು. ಇವ್ರ ಮುಂದೆ ನಾನು ಸಪ್ಪಗಿದ್ರೆ ಬೇಜಾರಾಗ್ಬಿಡ್ತಾರೆ. ಹಾಂ ಬನ್ರಿ, ಇಲ್ಲೇ ಕಿಚನಲ್ಲಿ ಇದ್ದೀನಿ, ಬನ್ನಿ.
ಏನು ಮಾಡ್ತಾ ಇದೆಯಾ ಡಾರ್ಲಿಂಗ್?
ಏನೂ ಇಲ್ಲ ರೀ, ಅತ್ತೆಗೆ ಕಾಫಿ ಮಾಡ್ತಾ ಇದ್ದೆ. ಇರಿ, ನಿಮಗೂ ಒಂದು ಕಪ್ ಮಾಡ್ಕೊಂಡು ಬರ್ತೀನಿ. ಹೋಗಿ ನೀವು ಫ್ರೆಶ್ ಅಪ್ ಆಗಿ, ನಾನು ಕಾಫಿ ತೊಗೊಂಡು ಅಲ್ಲಿಗೆ ಬರ್ತೀನಿ.
ಕೊಡುವಂತೆ, ನಿನಗೊಂದು ಸರ್ಪ್ರೈಸ್ ಕಾದಿದೆ, ಬಾ.
ಏನ್ರಿ ಸರ್ಪ್ರೈಸು?
ನೀನು ಬಾ, ಹೇಳ್ತೀನಿ.
ಅನು ಗಂಡ ಅವಳಿಗೆ ಅಂತ ಏನೋ ತೊಗೊಂಡು ಬಂದಿರ್ತಾನೆ. ಅದನ್ನು ತೋರ್ಸೋಕೆ ಅಂತ ಹಾಲಿಗೆ ಕರ್ಕೊಂಡು ಹೋಗ್ತಾನೆ ಅನುನ.
ನೋಡು, ನಿನಗೋಸ್ಕರ ಸೀರೆ ತೊಗೊಂಡು ಬಂದಿದ್ದೀನಿ, ಹೋಗು, ಇದನ್ನು ಈಗಲೇ ಫಟ್ ಅಂತ ಉಟ್ಕೊಂಡು ಬಾ. ನೋಡಬೇಕು ನಾನು ನೀನು ಇದರಲ್ಲಿ ಹೇಗೆ ಕಾಣಿಸ್ತೀಯಾ ಅಂತ.
ಅಯ್ಯೋ ದೇವ್ರೆ, ಇವ್ರು ಯಾಕೆ ಇದನ್ನು ತೊಗೊಂಡು ಬಂದರು? ಮೊದಲೇ ಅತ್ತೆ ನನ್ನನ್ನು ಕಂಡ್ರೆ ಆಗಲ್ಲ, ಇದನ್ನು ತೊಗೊಂಡು ಬಂದಿದ್ದು ನೋಡಿದ್ರೆ ಅವ್ರು ಇನ್ನೂ ಕೆಟ್ಟ ಕೋಪಗೊಂಡ್ಬಿಡ್ತಾರೆ. ಏನಪ್ಪ ಮಾಡೋದು? ಇದನ್ನ ಯಾಕೆ ತರಕ್ಕೆ ಹೋಗಿದ್ರಿ? ನನ್ನ ಹತ್ರ ಇನ್ನೂ ಇದೇ ಸೀರೆಗಳು.
ನೋಡು, ನೀನು ಸುಳ್ಳು ಹೇಳ್ಬೇಡ, ನನಗೆ ಗೊತ್ತು ನಿನ್ನ ಹತ್ರ ಸೀರೆ ಇಲ್ಲ, ಅದಕ್ಕೆ ನೀನು ಡೈಲಿ ಇದೊಂದೇ ಸೀರೆ ಹಾಕೊಂಡಿರ್ತೀಯಾ ಅಂತ. ಹೋಗು, ನಿನಗೆ ಸುಳ್ಳು ಹೇಳ್ಬೇಡ, ಇದನ್ನು ಉಟ್ಕೊಂಡು ಬಾ.
ಆಯಿತು.
ಹಾಂ, ನೋಡಿ ಹೇಗೆ ಕಾಣಿಸ್ತಿದೆ.
ವಾವ್ ಅನು, ನೀನು ತುಂಬ ಕ್ಯೂಟಾಗಿ ಕಾಣಿಸ್ತಾ ಇದೆಯಾ. ನಾನು ತಂದಿದ್ದಕ್ಕೂ ನಿನಗಿಷ್ಟ ಆಗುತ್ತೋ ಇಲ್ವೋ, ನಿನಗೆ ಚೆನ್ನಾಗಿ ಕಾಣಿಸುತ್ತೋ ಇಲ್ವೋ ಅಂದ್ಕೊಂಡ್ಬಿಟ್ಟಿದ್ದೆ. ನೋಡು ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆಯಾ ಅಂತ.
Thank you. ಗಂಡ ಹೆಂಡತಿ ಮಾತುಗಳನ್ನೆಲ್ಲ ಅನೂರ್ ಅತ್ತೆ ಕೇಳಿಸ್ಕೊಂಡ್ಬಿಡ್ತಾಳೆ. ಇವಳಿಗೆ ಹೊಟ್ಟೆಯಲ್ಲಿ ಉರಿ ಇದನ್ನೆಲ್ಲ ನೋಡಿ ಅಲ್ಲಿಗೆ ಓಡೋಡ್ ಬರ್ತಾಳೆ. ಮನೇಲಿ ನಾನು ಇದೀನಿ ಅನ್ನೋದನ್ನ ಮರ್ತು ಬಿಟ್ಟು ರೆಡಿಯಾಂತಕರು ಹೆಂಗ ಮಾತಾಡ್ತಿದಾರೆ ನೋಡಿ ಇಬ್ರು.
ಯಾಕಮ್ಮ ಯಾಕೆ ಹೀಗೆ ಹೇಳ್ತಿದ್ಯಾ? ಪಾಪ ಅನು ಹತ್ರ ಸೀರೆನೇ ಇರಲಿಲ್ಲ. ಡೈಲಿ ಅವಳು ಇದೊಂದೇ ಸೀರೆ ಹಾಕೋತಿದ್ಲು. ಅದಕ್ಕೆ ನಾನೇ ಅವಳಿಗೊಂದೆರಡು ಸೀರೆಗಳನ್ನ ತೊಗೊಂಡು ಬಂದೆ.
ತಂದು ಕೊಡ್ತೀಯಪ್ಪ, ತಂದು ಕೊಡ್ತೀಯ. ಅದೇ ಅಮ್ಮನ್ಗಾದ್ರೆ ತಂದು ಕೊಡ್ತೀಯಾ? ಈಗ ನೋಡು, ಹೆಂಡತಿ ಬಂದ್ಲು ಅಂತ ಹೆಂಡತಿ ತಂದು ಕೊಡ್ತಾ ಇದೀಯ. ಒಂದಿನ ಆದ್ರೂ ನನಗೆ ಕೇಳಿದ್ಯಾ ನೀನು, ಸೀರೆ ಬೇಕಾ, ನಿನ್ಗೇನಾದ್ರು ಬೇಕಾ ಅಂತ? ಕೇಳಲಾರ್ದೇನೆ ತಂದು ಕೊಡ್ತಾ ಇದೀಯ. ಅಷ್ಟಕ್ಕೂ ನನ್ನ ಸೀರೆಗಳನ್ನೇ ಬಿದ್ದಿದ್ದಲ್ಲ, ಆ ಹಳೆಯ ಸೀರೆಗಳನ್ನ ನಾನು ಹಾಗೆ ಎತ್ತಿಟ್ಟಿದ್ದೀನಿ. ಆ ಕೆಲಸದವಳು ಬಂದ್ರೆ ಕೊಡಬೇಕು ಅಂತ ಎತ್ತಿಟ್ಟಿದ್ದೆ, ಅವನ್ನೇ ಇವಳಿಗೆ ಕೊಡ್ತಿದ್ದೆ, ಹಾಕೋತಿದ್ಲು. ಆ ಸೀರೆ ನನಗೆ ಕೊಟ್ಬಿಡು, ನಾನೇ ನನ್ನ ಹತ್ರ ಇರೋ ಹಳೆಯ ಸೀರೆಗಳನ್ನೇ ಕೊಡ್ತೀನಿ.
ಅಮ್ಮ, ನೀನು ಮಾಡ್ತಾರೋದು ಸರಿನೇನಮ್ಮ? ಇವಳೇನಾದರೂ ಮನೆ ಕೆಲಸದವಳ? ಈ ಮನೆ ಸೊಸೆನಮ್ಮ? ನೀನು ಹೆಂಗಮ್ಮ ಈ ವಿಚಾರ ಮಾಡ್ತೀಯಾ? ಇವಳ ಜಾಗದಲ್ಲಿ ನೀನಿದ್ದಿದ್ರೆ ಏನು ಮಾಡ್ತಿದ್ದೆ?
ಆಹಾಹಾಹಾ. ಏ ಬಿತ್ರಿ ನೋಡೆ, ನೀನು ಬಂದು ಒಂದೇ ತಿಂಗಳ ನನ್ನ ಮಗ ನನ್ನ ಮೇಲೆ ನೀರಾಡೋದು ಕಲ್ತ್ಬಿಟ್ಟ. ಒಂದು ದಿನ ನನ್ನ ಮಾತಿಗೆ ಎದುರು ಮಾತಾಡ್ತಾ ಇರ್ಲಿಲ್ಲ ಅವನು. ಇವತ್ತು ನಿನ್ನ ಸಂಬಂಧ ಅವನು ನಿನಗೋಸ್ಕರ ನನಗೆ ಎದುರು ವಾದಿಸ್ತಿದ್ದಾನೆ. ಇನ್ನು ಈ ಮನೇಲಿ ನಾನಿರಲ್ಲ. ಇಲ್ಲ ಅವಳಿರ್ಬೇಕು, ಇಲ್ಲ ನಾನಿರ್ಬೇಕು. ಇವಳು ಬೀದಿ ಬಿಕಾರಿ, ಉಣ್ಣೋಕ್ಕೂ ಗತಿ ಇಲ್ಲ, ಉಟ್ಕೊಳ್ಳೋಕ್ಕೂ ಗತಿ ಇಲ್ಲ. ಅಂಥವನ್ನ ಇಷ್ಟು ದೊಡ್ಡ ಮನೆಗೆ ಸೊಸೆ ನಾನು ಮಾಡ್ಕೊಂಡು ಬಂದ್ವಲ್ಲ, ನಮ್ಮ ಕರ್ಮ, ನಮ್ಮ ಟೈಮ್ ಸರಿ ಇಲ್ಲ.
ಅಮ್ಮ ಸಾಕು ಬಿಡಮ್ಮ. ಅವಾಗ ಅವಳು ಬೇರೆ ಆಗಿದ್ಲು, ಇವಾಗ ಅವಳು ನನ್ನ ಹೆಂಡತಿ, ಈ ಮನೆ ಸೊಸೆ. ನೋಡಮ್ಮ, ಇನ್ಮೇಲೆ ನೀನು ಈ ಥರ ಮಾತಾಡಬೇಡ ಪ್ಲೀಸ್.
ಏ ಏನು ಮಾಡ್ತೀಯ ನೀನು? ನಾನು ಮಾತಾಡ್ತೀನಿ, ಡೈಲಿ ಮಾತಾಡ್ತೀನಿ. ಇದೇ ಥರ ಅವಳನ್ನ ಪದೇ ಪದೇ ಕುಂತ್ರು ನಿಂತ್ರು ಅಂತೀನಿ. ಇವಳು ಬಿಕಾರಿ ಬಿಕಾರಿ, ಇವಳು ಕಡು ಬಡವು, ಇವಳು ತಿನ್ನೋಕ್ಕೂ ಗತಿ ಇರಲಿಲ್ಲ, ಉಟ್ಕೊಳ್ಳೋಕ್ಕೂ ಗತಿ ಇರಲಿಲ್ಲ. ಇಷ್ಟು ದೊಡ್ಡ ಮನೆಗೆ ಸೊಸೆಯಾಗಿ ಬಂದಿದ್ದಕ್ಕೆ ಇವಳಿಗೆ ಇವಾಗೆಲ್ಲ ಕಾಣಿಸ್ತಿದ್ದಾಳೆ ಅಂತೀನಿ. ಏನು ಮಾಡ್ತೀಯಾ?
ಅಮ್ಮ, ಯಾಕಮ್ಮ ಅವಳ ಮೇಲೆ ನಿನಗಿಷ್ಟು ದ್ವೇಷ? ಯಾಕಮ್ಮ? ಬಡವರು ಮನಸ್ಸು ಚೆನ್ನಾಗಿರುತ್ತಮ್ಮ. ಅವಳ ಮನಸ್ಸು ತುಂಬ ಚೆನ್ನಾಗಿದೆ. ನಿನ್ನನ್ನು, ನನ್ನನ್ನು, ಈ ಮನೇನ ಎಲ್ಲ ನಿಭಾಯಿಸ್ಕೊಂಡು ಹೋಗ್ತಿದ್ದಾಳೆ. ಯಾಕಮ್ಮ ಅವಳಿಗೆ ಈಗ ಮಾತಾಡಿ ಅವಳ ಮನಸ್ಸನ್ನು ಬೇಜಾರು ಮಾಡ್ತೀಯಾ?
ನೋಡಪ್ಪ, ಇದು ಶ್ರೀಮಂತರ ಮನೆ. ಇಲ್ಲಿ ಅವಳಿಗೆ ನಾನು ಹೆಂಗೆ ಹೇಳ್ತೀನಿ ನಾನು ಕೇಳ್ಕೊಂಡು ಬಿದ್ದಿರ್ಬೇಕು. ಅವಳ ದರ್ಬಾರು ಈ ಮನೆಯಲ್ಲಿ ನಡೆಯೋಕೆ ನಾನು ಬಿಡಲ್ಲ ಕಣೋ, ಬಿಡಲ್ಲ. ಇಷ್ಟೆಲ್ಲ ಮಾತುಗಳು ಆಡಿದ್ರು ಕೂಡ ಅನು ಒಂದು ಮಾತನ್ನು ಏನು ಹೇಳೋದಿಲ್ಲ. ಏನು ನಿಂತುಬಿಟ್ಟೆ, ನಡಿ ಊಟ ಬಡಿಸು. ಸರಿ ಅತ್ತೆ. ರೀ, ನಿಮ್ಗೆ ಇಷ್ಟ ಅಂತ ನಾನಿವತ್ತು ಶಾವಿಗೆ ಪಾಯಸ, ಅನ್ನ, ಸಾಂಬಾರ್, ಹಪ್ಪಳ ಮಾಡಿದ್ದೀನಿ. ಮಾಡ್ತೀಯ ಮಾಡ್ತೀಯ, ನೋಡೋಣ ಹೆಂಗೆ ಮಾಡಿದ್ಯಾ ಅಂತ. ಬಡಿಸು ಬೇಗ ಬೇಗ. ಅನು ಅತ್ತೆ ಮತ್ತೆ ಗಂಡನಿಗೆ ಊಟನೂ ಬಡಿಸ್ತಾಳೆ. ಆದರೆ ಊಟ ತುಂಬ ರುಚಿಯಾಗಿರುತ್ತೆ. ಆದರೆ ಅತ್ತೆ ಅದಕ್ಕೂ ಒಂದು ಕೊಂಕು ಮಾತಾಡ್ತಾಳೆ.
ಥು, ಇದೊಂದು ಊಟನ? ಛೀ, ಶಾವಿಗೆ ಪಾಯಸ ಒಂಥರ ಇಸಾಗಿದೆ. ಯಪ್ಪ, ನನಗೆ ಇದು ಊಟ ಮಾಡೋಕ್ಕಾಗಲ್ಲ. ಊಟ ಮಾಡೋ ಪ್ಲೇಟ್ನ ಎತ್ತಿ ಬಿಸಾಡ್ಬಿಡ್ತಾಳೆ ಹೀಗಂದು.
ಅಮ್ಮ, ಚೆನ್ನಾಗೇ ಇದೆ ಅಮ್ಮ ಊಟ, ತುಂಬ ರುಚಿಯಾಗಿದೆ. ಯಾಕೆ ಹೀಗೆ ಹೇಳ್ತಿದ್ಯಮ್ಮ ಸುಳ್ಳು?
ಲೋ, ನೀನು ಪ್ರತಿಯೊಂದು ವಿಷಯಕ್ಕೂ ಮುಕ್ತಿಸ್ಕೊಂಡು ಬರ್ಬೇಡ ಕಣೋ ನಿನ್ನ ಹೆಂಡತಿ ಪರವಾಗಿ. ಚೆನ್ನಾಗಿಲ್ಲ ಊಟ. ಇವಳಿಗೆ ಒಂದು ಕೆಲಸನೂ ನೆಟ್ಟಗೆ ಮಾಡಕ್ ಬರಲ್ಲ, ಅಡುಗೆನೂ ಮಾಡಕ್ ಬರಲ್ಲ. ಬಿಕಾರಿ ಬಿಕಾರಿ ಇವಳು. ಇಷ್ಟೊಂದು ಅಡುಗೆನ ವೇಸ್ಟ್ ಮಾಡಿದ್ಲು ಇವತ್ತು ಮಾಡಿ. ಅಲ್ಲ, ಬಿಕಾರಿ ಮನೇಲಿ ಒಂದು ತುತ್ತು ಅನ್ನನೂ ಗತಿ ಇರಲ್ಲ, ಇಲ್ಲಿ ಇಷ್ಟೆಲ್ಲ ವೇಸ್ಟ್ ಮಾಡಿದ್ಯಲ್ಲ, ಇದನ್ನ ಯಾರು ನಿಮ್ಮಪ್ಪ ತಂದು ಕೊಡ್ತಾನ, ನಿಮ್ಮಮ್ಮ ತಂದು ಕೊಡ್ತಾಳ? ನಾಳೆಯಿಂದ ನೀನು ಕೆಲ್ಸಕ್ಕೆ ಹೋಗಿ, ಗೊತ್ತಾಗುತ್ತೆ ನಿನಗೆ ಅನ್ನದ ಬೆಲೆ ಅಂತ.
ಅಮ್ಮ ಸಾಕಮ್ಮ, ಅತಿ ಆಯಿತು ನಿಂದು. ನೀನೇ ಇವತ್ತು ಅನ್ನ ವೇಸ್ಟ್ ಮಾಡ್ತಿದ್ಯಾ, ಅವಳಲ್ಲ. ನೀನೇ ಇದನ್ನು ಚೆನ್ನಾಗಿಲ್ಲ ಅಂತ ಬಿಡ್ತಿದ್ಯಾ, ಆದರೆ ತುಂಬ ರುಚಿಯಾಗಿದೆ. ಪ್ರತಿಯೊಂದು ವಿಷಯದಲ್ಲೂ ನೀನು ಅವಳಿಗೆ ಬಿಕಾರಿ ಬಿಕಾರಿ ಅಂತ ಹೇಳ್ತಿದ್ಯಾ. ಯಾಕಮ್ಮ, ಶ್ರೀಮಂತರ ಮನೆಗೆ ಬಡವರು ಸೊಸೆಯಾಗಿ ಬರಬಾರ್ದಾ? ತಪ್ಪ? ನೀನು ಮಾಡ್ತಾ ಇರೋದು ನಿನಗೆ ಸರಿ ಅನಿಸಿದ್ಯಾ ನೋಡು. ನೀನು ಇವಳ ಜಾಗದಲ್ಲಿ ನಿಂತು ಯೋಚನೆ ಮಾಡಮ್ಮ. ನೀನು ಒಂದು ಮನೆ ಸೊಸೆಯಾಗಿ ಯೋಚನೆ ಮಾಡು, ಗೊತ್ತಾಗುತ್ತೆ ನಿನಗೆ.
ಮಗ ಬೈತಿರೋದು ಕೇಳಿ ತಾಯಿಗೆ ತುಂಬ ಬೇಜಾರಾಗ್ಬಿಡತ್ತೆ. ಇಷ್ಟು ಕೆಟ್ಟದಾಗಿ ನಾನು ಸೊಸೆ ಜೊತೆ ವರ್ತನೆ ಮಾಡಿಬಿಟ್ಟೆ ಅಂತ ಹೇಳಿ.
ನೀನು ಒಂದು ಹೆಣ್ಣಾಗಿ ಒಂದು ಹೆಣ್ಣಿನ ಮನಸ್ಸನ್ನು ಅರ್ಥ ಮಾಡ್ಕೊ ಅಮ್ಮ. ಯಾಕಮ್ಮ ಸೊಸೆಯರಂದ್ರೆ ಏನಂತ ತಿಳ್ಕೊಂಡಿದ್ದೀರ ನೀವು? ಅವರು ಮನೆಗೆ ಬಂದಿರೋ ಕೆಲಸಗಾರರು ಅಂತ ತಿಳ್ಕೊಂಡಿದ್ದೀರಾ? ಅವರು ಈ ಮನೆಯ ಮಹಾಲಕ್ಷ್ಮಿ ಅಮ್ಮ. ಅವ್ರಿಗೆ ನಾವು ಕೆಟ್ಟದ್ದು ಮಾಡಿದ್ರೆ, ಅವರು ಕಣ್ಣೀರು ಹಾಕಿದ್ರೆ ನಮ್ಗೆ ಒಳ್ಳೇದಾಗತ್ತಾ? ಖಂಡಿತ ಆಗೋದಿಲ್ಲ. ಇನ್ಮೇಲಾದರೂ ತಿಳ್ಕೊಂಡು ನಿನ್ನ ಸೊಸೆ ಜೊತೆ ಚೆನ್ನಾಗಿರು. ನಾನು ನಿನಗೆ ಬುದ್ಧಿ ಹೇಳುವಷ್ಟು ದೊಡ್ಡವನಾಗಿಲ್ಲ, ಆದರೂ ಹೇಳ್ತಾ ಇದ್ದೀನಿ, ತಪ್ಪಿದ್ದಲ್ಲಿ ಕ್ಷಮಿಸಮ್ಮ.
ಇಲ್ಲಪ್ಪ, ನಿಂದೇನು ತಪ್ಪಿಲ್ಲ, ಎಲ್ಲ ತಪ್ಪು ನಂದೆ. ಅಮ್ಮಾನು, ನನ್ನ ಕ್ಷಮಿಸ್ಬಿಡಮ್ಮ. ಇನ್ಮೇಲಿಂದ ಏನು ತಪ್ಪುಗಳೆಲ್ಲ ಆಗಲ್ಲ. ಇನ್ಮೇಲೆ ನೀನು ನನ್ನ ಮಗಳ ಥರನೇ. ಅತ್ತೆ, ನೀವ್ಯಾಕೆ ಸಾರಿ ಕೇಳ್ತೀರಾ? ಇರ್ಲಿ ಬಿಡಿ, ನೀವೆಷ್ಟೇ ಆದರೂ ದೊಡ್ಡವರು, ಒಂದು ಮಾತಂದ್ರೆ ತಡ್ಕೊಂಡು ಹೋಗುವಷ್ಟು ಶಕ್ತಿ ನನಗಿದೆ. ಅತ್ತೆ, ನೀವು ಖುಷಿ ಖುಷಿಯಾಗಿರ್ಬೇಕು ಅಷ್ಟೇ. ಅತ್ತೆ ಸೊಸೆಯರಿಬ್ಬರು ಚೆನ್ನಾಗಿ ಇನ್ಮೇಲಿಂದ ಇರ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ನಮ್ಮ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.